ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏ ಪುಟ್ಟ, ಅಧಿಕ ಮಾಡಬೇಡ, ನಾಡನ್ನು ಬಿಟ್ಟು ಕೊಡು, ಅಧಿಕಾರ ನಮಗೆ ಕೊಡು. ಕೊಡುವುದಿಲ್ಲ ಅಂತಾದ್ರೆ ನಿನ್ನನ್ನು ಕೊಂದು ತೆಗಿತದೆ.
ಜೀವ ಬೇಕು ಅಂತಾದ್ರೂ ಓಡಿ ಹೋಗು, ಇಲ್ಲದೇ
ಆ ಅಗತ್ಯವಾಗಿ ಬೇಕಾದದ್ದು ಮೋಹಿನಿ ಹಾಗೂ ರಂಗನಾಯಕಿ ಎಳೆದುಕೊಂಡು ಬರ್ಲಿಕ್ಕೆ ಆಜ್ಞೆ ಮಾಡಿದ್ದಾರೆ.
ಸೆರೆಯ ಹಿಡಿಯೇ ಕಾಂತಿ ಬುಡಾಣ ಶಾಸ್ತ್ರಿಯನ್ನು ಹೆಸರಿನ ಬ್ರಾಹ್ಮಣರು, ಕಾಂತಿ ಬುಡಾಣ ಶಾಸ್ತ್ರಿ ಎನ್ನುವ ಹೆಸರಿನ ಬ್ರಾಹ್ಮಣರು ಎನ್ನುವ ಹೆಸರಿನ ಬ್ರಾಹ್ಮಣರು ಮಾನಹಾನಿಯಾಯಿತು ಎಂಬುದನ್ನು ಯೋಚನೆ ಮಾಡಿದರು. ಮಾನಹಾನಿಯಾಯಿತು ಮಾನಹಾನಿಯಾಯಿತು ಎಂಬುದನ್ನು ಯೋಚನೆ ಮಾಡಿದರು. ಕಾಂತಿ
ಶಾಸ್ತ್ರಿ ಬೇಡ ಬೇಡ ಅಂತ ಹೇಳಿದ್ರು ನಮ್ಮ ಜುಟ್ಟು ಕೊಯ್ದ, ಜನಿವಾರ ಹರಿದ, ರುದ್ರಾಕ್ಷಿ ಹರಿದ, ಬೇಡ ಬೇಡ ಅಂತ ಹೇಳಿದ್ರು ಮಾಂಸ ತಿನ್ನಿಸ್ದ, ಮೀನು ಮಾಂಸ ಎಲ್ಲ ತಿನ್ನಿಸ್ತ ನಮಗೆ. ಯಾವುದು ಮಾಡಿದ್ರೆ ಬೇಸರ ಇಲ್ಲದಿತ್ತು, ಆದ್ರೆ ನಾವು ಅದನ್ನು ಮಾಡಿ ಬಿಟ್ಟ. ಇವ ಇಷ್ಟೆಲ್ಲ ಮಾಡ್ತಾನೆ ಅಂತಾದ್ಮೇಲೆ ಇವನನ್ನು ಹೀಗೆ ಬಿಡ್ಲಿಕ್ಕಾಗ್ತದ?
ನಾವು ಯಾರು?
ನಾವು ಯಾರು?
ಬ್ರಹ್ಮದ್ವೇಷ ಮಾಡುವರು ಜನ, ಬ್ರಹ್ಮದ್ವೇಷ ಮಾಡುವರು ಜನ, ಬ್ರಹ್ಮದ್ವೇಷ ಮಾಡುವರು ಜನ, ಬ್ರಹ್ಮದ್ವೇಷ ಮಾಡುವರು ಜನ, ಬ್ರಹ್ಮದ್ವೇಷ ಮಾಡುವರು ಜನ. ಮಂದಹಾಸದೊಳು ಮಂದಹಾಸದೊಳಿಂದ ಬಾದಶ ಮಂದಹಾಸದೊಳಿಂದ ಬಾದಶ ಇಂದು ಮುಗಿಯದೆ ಬೆದರಬೇಡಿ ಬೆದರಬೇಡಿ ಮುಂದೆ ವರಿಸುವೆ ನಿಮ್ಮನ, ಮುಂದೆ ವರಿಸುವೆ, ಮುಂದೆ ವರಿಸುವೆ, ಮುಂದೆ ವರಿಸುವೆ ನಿಮ್ಮನ.
ಬೆದರಬೇಡಿ. ಓ
ಆ
बहुत अच्छा हो गया।
ठहरो ठहरो ठहरो
ಬುಡಾನ
ठहरो ठहरो ठहरो।
ಅಡ್ಡಿಲ್ಲ, ಇಷ್ಟು ಕಳೀತಾ ಇದ್ದೀನಿ ನೀನು.
ಇದ್ರ ಹಾವು ಇದ್ರ ಹಾವು.
ಇದರ ಹಾವು ಇರೆ, ಇದರ ಹಾವು
ನಾನು ನಿನ್ನೆ ಒಂದು ಬೇರೆ ಶಬ್ದ ಕಲ್ತದ್ದು.
ಯಾವ್ದ?
ತೂ ಕಾಯ ಕಿರೀತಾ ಹೂ, ತೂ ಕಾಯ ಕಿರೀತಾ ಹೂ, ಮೆಣಸಿನಕಾಯಿ ಕೊಡ್ತಾ ಹೂ.
ಈಗ ಇಷ್ಟೆಲ್ಲ ಕಲ್ತೀಯಲ್ಲ, ಅದೆಲ್ಲ ಸರಿ ಹೇಳಲಿಕ್ಕೆ ಉಂಟು, ಅದು ತಪ್ಪು ತಪ್ಪು ಹೇಳ್ತಾ ಇದ್ದೀರಿ ನೀವು. ಸಮಯ ಮಾಡಿಕೊಂಡು ಸಿಕ್ಕಿ ನಿಮ್ಗೆಲ್ಲ ಕಲಿಸ್ತದೆ ನಿಮ್ಗೆ.
ಕಲಿತದೆ ಕಲಿತದೆ ಕಲಿತದೆ, ಎಲ್ಲ ಕಲಿತು ಕಲಿತದೆ.
ಆಯ್ತು, ವಿಚಾರ ಸತ್ಯ. ಮೋಹಿನಿ, ಯಾ ಮೋಹಿನಿ, ಏ ಬಹುತ್ ಅಚ್ಚಾ ಹೋ ತುಮ್. ಏನು ನೋಡ್ಲಿಕ್ಕೆ ಚಂದ ಇದ್ದಿ, ಎಷ್ಟು ಅಂದ ಇದ್ದಿ. ನಿನ್ನನ್ನು ನೋಡುವಾಗ ನಿನ್ನನ್ನು ಮದುವೆ ಆಗಬೇಕು, ಶಾದಿ ಆಗಬೇಕು, ನಿನ್ನ ದೇಹ ಸುಖ ಪಡಿಬೇಕು ಅಂತ ಮನಸ್ಸಾಗ್ತಾ ಉಂಟು. ಏ ಮೋಹಿನಿ, ಬಾ ನನ್ನ ಮಂಚಕ್ಕೆ ಬಾ.
ಭೂಬಾಲಕ ಅವಿವೇಕಿ ಧೂರ್ತ ನಿನ್ನನ್ನು ಸೀಳಿ
ಛೀ, ನಿನ್ನ ಬಂಡವಾಳಿಗೆ ಬೆಂಕಿ ಬಿತ್ತು. ಅವಿವೇಕಿ, ಭೂಬಾಲಕ, ಪರದೇಶಿ. ಏಯ್, ಮದುವೆ ಆಗ್ಲಿಕ್ಕೆ ನಿಮ್ಮ ಜಾತಿಯಲ್ಲಿ ಹೆಣ್ಣು ಮಕ್ಕಳ ಬರಗಾಲ ಪಡೆದಿದೆಯಾ? ತೊಲಗಾಟ.
ಬಾ ನನ್ನ ಮಂಚಕ್ಕೆ ಬಾ ಅಂತ ಕರೆದ್ರೆ ಏನು ದೊಡ್ಡ ದೊಡ್ಡದು ಮಾತಾಡ್ತದೆ. ಏ ಬುಡ್ಡಿ, ನಿನಗೂ ವರ್ಷ ಆಗ್ತಾ ಬಂತು, ನೀನ್ ಯಾಕೆ ಬೇಕು ನನಗೆ? ಹಾಗೆ ಇಲ್ವಾ ನನಗೆ?
ರಂಗನಾಯಕಿಗೆ ಬಾರೆ.
ನಾಟ್ಯಗಳಿಂದ ಕಂಗಳ ತಣಿಸು ನೀರೇ ರಂಗನಾಯಕಿ ಬಾರೆ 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 ಬಾರೆ.
ರಂಗನಾಯಕಿ, ಯಾ ರಂಗನಾಯಕಿ, ನಾನು ಕೇಳಿದುಂಟು ನೀನು ಬಹುತಚ್ಚ ನಾಟ್ಯ ಮಾಡ್ತದೆ, ನೀನು ಒಳ್ಳೆ ನಾಟ್ಯಗಾರ್ತಿ ಅಂತ ನಾನು ಕೇಳಿದ್ದೇನೆ. ಆದ್ರೆ ಇದುವರೆಗೆ ಕಣ್ಣಾರೆ ನಿನ್ನ ನಾಟ್ಯ ನೋಡ್ಲಿಲ್ಲ. ಏ, ನಿನ್ನ ನಾಟ್ಯ ನೋಡಬೇಕು ಅಂತ ಮನಸ್ಸಾಗ್ತಾ ಉಂಟು. ಈ ಆದಿಲ್ ಶಾ ಬಾದ್ಶಾ ಬಯಸ್ತಾ ಇದ್ದಾನೆ, ನನ್ನೆದುರು ನಿನ್ನ ನಾಟ್ಯ ಸೇವೆ ಆಗಿ ನಾಟ್ಯ ಮಾಡು, ಮಾಡು
ಈ ನಾಟ್ಯ ಮಾಡಬೇಕಾ? ನಾಟ್ಯ ಮಾಡುವುದಕ್ಕೆ ಸಾಧ್ಯವಿಲ್ಲ. ನಿನ್ನ
ಏ ಕೋತಿ ಏ ಕೋತಿ ಟ್ರ್ ಟ್ರ್ ಟ್ರ್
ಏ ಕೋತಿ,
ಏ
ಏ ಕೋತಿ,
ಕೋತಿ ಕೋತಿ ಟ್ರ್ ಟ್ರ್ ಸೋದು
ಅದೇ ಜಾತಿಯ ಏನು ನಿನ್ನ ಎದುರಿನಲ್ಲಿ ಕುಣಿಬೇಕಾ?
ಮಾಡು, ನಾಟ್ಯ ಮಾಡು.
ಯಾವುದೇ ಕಾರಣಕ್ಕೂ ನಾನು ಕುಣಿಯುವುದಿಲ್ಲ.
ಹಾ
ಕ್ಷತ್ರಿಯರ ಮುಂಭಾಗದಲ್ಲಿ ಕುಣಿಯುವವಳು ನಾನು.
ಹಾ
ಏ ಕೋತಿ, ನಿನ್ನೆದುರಿನಲ್ಲಿ ನಾನು ಕುಣಿಯುವುದಿಲ್ಲ, ಕುಣಿಯುವುದಿಲ್ಲ, ಕುಣಿಯುವುದಿಲ್ಲ.
ಏ ರಂಗನಾಯಕಿ, ಎಂತದು ನನ್ನ ಎದುರು ನಾಟ್ಯ ಮಾಡುದಿಲ್ಲ ಅಂತ ಹೇಳ್ತಿ, ಏನು ಕೋತಿ ಅಂತ ಹೇಳ್ತಿ?
ಹ್ಮ್ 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 ಏನು
ಏ, ನಾಟ್ಯ ಮಾಡ್ತೀಯೋ ಇಲ್ವಾ?
ನಾನು ಮಾಡುವುದಿಲ್ಲ, ಮಾಡುವುದಿಲ್ಲ.
ಮಾಡ್ತೀಯಾ ಇಲ್ವಾ? ಮಾಡುದಿಲ್ಲ ಅಂತ ಹೇಳಿದ್ರೆ ಈ ಮೋಹಿನಿಯ ಉಂಡ ಮುಂಡ ಬೇರೆ ಮಾಡಿಬಿಟ್ಟಾನು.
ನಾನು ಸತ್ತರೂ ಸರಿಯಾಗಿ ನಾಟ್ಯ ಮಾಡಬೇಡ.
ಮಾಡು ನಾಟ್ಯ
ಮೋಹಿನಿಯ ಕುತ್ತಿಕೊಳ್ಳುವೆಯನುದ
ಮಾಡು, ನೋಡ್ತೇವೆ,
ಮೋಹಿನಿಯ ಕುತ್ತಿಕೊಳ್ಳುವೆಯನುದ ಮನವ ಇಡದಲ್ಲಿ ನಾಟ್ಯ ಮಾಡಿದಳು ರಂಗನಾಯಕಿ.
ಮಾಡು.
ಮನವ ಇಡದಲ್ಲಿ ನಾಟ್ಯ ಮಾಡಿದಳು ರಂಗನಾಯಕಿ.
ಒಬ್ಬಳೇ ಅಲ್ಲ, ಇಬ್ರು ನಾಟ್ಯ ಮಾಡು
ಮನವ ಇಡದಲ್ಲಿ ನಾಟ್ಯ ಮಾಡಿದರಾಗ ಮೋಹಿನಿ ರಂಗನಾಯಕಿ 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 ರಂಗನಾಯಕಿ.
ಮಾಡು.
ವಿಜಯನಗರದ ವಿಜಯನಗರದ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನಾಯಕಿ ರಂಗನಾಯಕಿ ರಂಗನಾಯಕಿ. ಕನ್ನಡ ನಾಡಿನ ವಿಜಯನಗರದ ಕನ್ನಡ ನಾಡಿನ ವಿಜಯನಗರದ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನಾಯಕಿ ರಂಗನಾಯಕಿ ಸುರರ ಕನ್ಯೆಯರನ್ನು ನಾಚಿ ಬದಿರದಿ ಉಡುಗೆಯ ತೊಟ್ಟು ನಂಗರಿ ಬಲವ ನಾಟ್ಯವನಾಗಿ ನಡೆದನು ತರುಣಿಯ ರಂಗನಾಯಕಿಯ. ದೇವಿ ದೇವಿ ಶ್ರೀದೇವಿ ಶ್ರೀದೇವಿ ದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ ಶ್ರೀದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ ಬಾವಗಿಯರ ಕಾಯೋ ಸರ್ವೇಶ್ವರಿ ಬಾವಗಿಯರ ಕಾಯೋ ಸರ್ವೇಶ್ವರಿ ಶ್ರೀದೇವಿ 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 ದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ ಶ್ರೀದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ.
ಶಾಬಾಸ್ ಶಾಬಾಸ್.
ಚಂಡಮುಂಡರ ಕೊಂದ ಚಂಡಮುಂಡರ ಕೊಂದ ಪುಂಡರ ಈ ಪುಂಡರ ಪುಂಡರ ದೇವಿ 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 ಶ್ರೀದೇವಿ ದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ ಶ್ರೀದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ. ಕನ್ನಡ ನಾಡಿನ ಹೆಮ್ಮೆಯ ವೀರನ ಕನ್ನಡ ಮಾತೆಯ ಸಲಹು ಕನ್ನಡ ನಾಡಿನ ಹೆಮ್ಮೆಯ ವರ ಕನ್ನಡ ಮಾತೆ ಸಲಹುನಿಯನು ದಿನ. ಕನ್ನಡ ಸಿರಿ ಕನ್ನಡ ಕನ್ನಡ ನಾಯಿಯ ನೀ ಮೊರೆಯೇ ಶ್ರೀದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ ಶ್ರೀದೇವಿ ಭುವನೇಶ್ವರಿ ಅಮ್ಮ ಕಾಯೋ ಪರಮೇಶ್ವರಿ.
ಸುರತಿಯರ ಸುಖನಾಟ್ಯ ನೋಡುದ ಮಧುರ ಗಾಯನ ಕೇಳಿಸೋದುದ
ಓಹೋ ಓಹೋ,
ಮಧುರ ಗಾಯನ ಕೇಳಿಸೋದುದ ಬಹುಮಾನ ನೀಡೆ ಮುಂದಾದ ಬಾದಶ ಬಹುಮಾನ ನೀಡೆ ಮುಂದಾದ ಬಾದಶ.
बहुत ಖುಷಿ ಹೋ ಗಯಾ, ಸಂತೋಷ ಆಯಿತು. ಮೋಹಿನಿ ರಂಗನಾಯಕಿ, ನಿಮ್ಮಿಬ್ಬರ ನಾಟ್ಯವನ್ನು ನೋಡಿ ಈ ವರ್ಷ ಸಂತೋಷಗೊಂಡ, ಬರೇ ಸಂತೋಷಗೊಂಡದ್ದಲ್ಲ, ಸಂತೋಷಗೊಂಡಂತ ನಾನು ನಿಮಗೇನಾದ್ರೂ ಉಡುಗೊರೆಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಏನು ಬೇಕು? ಮುತ್ತು ಬೇಕಾ, ಮಾಣಿಕ್ಯ ಬೇಕಾ, ಬಂಗಾರ ಬೇಕಾ, ಹಣ ಬೇಕಾ? ಕೇಳಿ ಕೊಡ್ತೇನೆ,
ಮುತ್ತು ರತ್ನಾದಿ ಹವಳವನ್ನು ನೀನು ನಮಗೆ ಕೊಡ್ತಿ.
ಕೇಳು ಕೊಡ್ತಾನೆ.
ಸರಿಯಾಗಿ ಕೇಳಿಕೊ ನಾಯಿ, ನೀನು ತಿನ್ನುವಂತಹ ಆಹಾರ ನಮ್ಮದು, ನೀನು ಅನುಭವಿಸುವಂತಹ ಸಂಪತ್ತು ನಮ್ಮದು, ನೀನು ನನಗೆ ಬಹುಮಾನವಾಗಿ ಕೊಡ್ತೀಯ.
ಏ ಕೊಡ್ತಾನೆ.
ಇದೋ ಕನ್ನಡ ನಾಡಿನ ವೀರ ನಾಡಿ ನಾನು.
ಏನು? ಹ್ಮ್
ಮತ್ತೊಮ್ಮೆ ಕತ್ತಿ ಕೊಟ್ಟಿ ನೋಡು, ನಿನ್ನ ರುಂಡ ಮುಂಡವನ್ನ ಚೆಂಡಾಡ್ತೇನೆ.
ಮೋಹಿನಿ ಏನು ಬಹುಮಾನ ಕೊಡ್ತಾನೆ ಕೇಳುವಂತ ಕೇಳಿದ್ರೆ ಏನು ಕತ್ತಿ ಕೊಡ್ಬೇಕು ನಿನಗೆ?
ಏನು? ಹ್ಮ್ ಹ್ಮ್ ನಿನ್ನ ರುಂಡ ಹಾರಿಸ್ತೇನೆ.
ಕತ್ತಿ ಕೊಟ್ರೆ ರುಂಡ ಹಾರಿಸ್ತದೆ, ಯುದ್ಧ ಮಾಡ್ತದೆ, ಯುದ್ಧ ಮಾಡ್ತದೆ.
ಹ್ಮ್ ಸಿದ್ಧನಾಗು.
ನಿನ್ನಲ್ಲಿ ನಾನಲ್ಲ, ಯಾವ ಉಸ್ಮಾನ್.
ರಂಗಯ್ಯ ಬಾರೆ, ರಂಗನಾಯಕಿಯೇ ಬಾರೆ, ರಂಗನಾಯಕಿಯೇ ಬಾರೆ.
ಮಹಾರಾಜ ಮಹಾರಾಜ, ಅವತ್ತು ನನ್ನ ಮನದ ಅಭಿಪ್ರಾಯವನ್ನು ಕೇಳಿದಾಗ ನಿಮ್ಮಲ್ಲಿ ನಾನು ವ್ಯಕ್ತಿಸುವುದಕ್ಕಾಗಲಿಲ್ಲ.
ರಂಗನಾಯಕಿ, ಹಾ ಹಾ
ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.
ಏನನ್ನು?
ಅವತ್ತು ಯಾರನ್ನ ಕಂಡು ಮೆಚ್ಚಿಕೊಂಡರು ಅವರೊಂದಿಗೆ ಮದುವೆ ಮಾಡಿಸ್ತೇನಿರುವುದಾಗಿ ಆಡಿದವರು ನೀವು.
ಹಾ
ಹೇಳಿಕೊಳ್ಳುವುದಕ್ಕೆ ಅವಕಾಶ ಒದಗಿ ಬರಲಿಲ್ಲ.
ಸರಿ.
ಸೂಳೆ ಮನೆಯಲ್ಲಿ ಹುಟ್ಟಿದ್ದೇನೆ ಎನ್ನುವ ಹಾಗೆ ಎಲ್ಲವರು ನನ್ನನ್ನು ಕೇವಲವಾಗಿ ನೋಡ್ತಾ ಇದ್ರು.
ಹಾ ಹಾ ಹ್ಮ್
ಆ ಸಮಾಜಕ್ಕಂಜಿ ನಾನು ಬದುಕಿದವಳಿದ್ದೇನೆ. ತಾಳಿ ಇಲ್ಲದ ಕೊರಳಿದು, ಬೇಲಿ ಇಲ್ಲದ ಒಲವದು, ಸೂಳೆ ಮನೆಯ ಜನ್ಮವಿದು, ಬಲುಘೋರ ಹೇಳಲಾಗದ ಹೊಲಸಿದು.
ಹಾ ಹಾ
ನಿಮ್ಮಲ್ಲಿ ಕೇಳುವುದು ಇಷ್ಟೇ, ನನ್ನ ಒಂದಾಸೆಯನ್ನ ನೀವು ಈಡೇರಿಸ್ತೀರಾ ಎನ್ನುವ ಹಾಗೆ ಮಾತನ್ನ ಕೊಡ್ತೀರಾ?
ಏನು ಏನು ಕೇಳು, ನಿನ್ನ ಆಸೆಯನ್ನು ಈಡೇರಿಸ್ತೇನೆ, ಕೇಳು.
ಅವತ್ತು ನಿಮ್ಮನ್ನೇ ನಾನು ಇಚ್ಛಿಸಿದವಳು, ಜೀವನದಲ್ಲಿ ನಿಮ್ಮನ್ನೇ ಮದುವೆಯಾಗಬೇಕೆನ್ನುವುದಾಗಿ ತೀರ್ಮಾನಿಸಿದವಳು.
ಹಾ
ಇವತ್ತು ಕೇಳುವುದು ಇಷ್ಟೇ, ಮುತ್ತೈದೆಯಾಗಿ ನಾನು ಸಾಯಬೇಕೆನ್ನುವುದು ನನ್ನ ಆಸೆ. ಹಾಗಾಗಿ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಧಾರಣೆ ಮಾಡ್ತೀರಾ?
ಮಾಂಗಲ್ಯ ಮಾಂಗಲ್ಯ.
ಮಾಂಗಲ್ಯಂ ತಂತುನಾನೇನ ಕಂಠೆ ಭದ್ರಾಭಿರವೇ.
ಅಯ್ಯೋ!
ಬ್ರಹ್ಮದ್ವೇಷ ಮಾಡುವರು ಜನಾದ, ಬ್ರಹ್ಮದ್ವೇಷ ಮಾಡುವರು ಜನಾದ, ಬ್ರಹ್ಮದ್ವೇಷ ಮಾಡುವರು ಜನಾದ, ಮಾಡುವರು ಜನಾದ, ಮಾಡುವರು ಜನಾದ.
ನೀನು ಮಾಡಿದ ಪಾಪಕ್ಕೆ ನಿನ್ನ ನಿನ್ನ ನಿನ್ನ
ಅನಿತರಲಿ ಕಾನನು ತಡೆಯೇ.
ಯಾವ ಕಾಲಕ್ಕೂ ಅವಸರ ಮಾಡಬಾರದು.
ಆತ್ಮೀಯ,
ಆತ ಮಾಡಿದ್ದು ತಪ್ಪು ಎನ್ನುವ ಹಾಗೆ ನನಗೂ ಸಹ ಗೊತ್ತುಂಟು.
ಹಾ
ಆದರೂ ಕೂಡ ಈ ಕ್ಷಣಕ್ಕೆ ಬಂದು ತಡೀತಾ ಇದ್ದೇನೆ. ಯಾಕೆ ಗೊತ್ತಾ?
ಯಾಕೆ
ಆತ ನನಗೆ ಉತ್ಪನ್ನವನ್ನು ಕೊಟ್ಟವ. ಆದ ಕಾರಣ ಮಾಡಿದ್ದು ತಪ್ಪಾಯಿತು ಎನ್ನುವ ಹಾಗೆ ಈ ಕರುನಾಡದ ಮಣ್ಣಿಗೆ ಬಿದ್ದು ಆ ತಪ್ಪಾಯಿತು ಎನ್ನುವ ಹಾಗೆ ಕೇಳಿಕೊಳ್ತಾ ಇದ್ದಾನೆ.
ಹೊರಳಾಡುತ್ತಲಿದ್ದಾನೆ?
ಅದಕ್ಕಾಗಿಯೇ ಆತನನ್ನ ಕ್ಷಮಿಸಬೇಕು, ನಮ್ಮ ಮಿತ್ರತ್ವಕ್ಕೆ ಬೆಲೆ ಕೊಡಬೇಕು ಎನ್ನುವ ಹಾಗೆ ಕೇಳಿಕೊಳ್ತಾ ಇದ್ದೇನೆ.
ಹಾ ಶಾಂತಕ, ಅಂದು ನನ್ನ ಮಕ್ಕಳನ್ನು ನಿನ್ನ ಕೈಗೆ ಇರುವಂತಹ ಸಂದರ್ಭದಲ್ಲಿ ನಾನು ಆಡಿದ ಮಾತು, ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಸಲಹಬೇಕು ಅಂತ ನಾನು ನಿನ್ನನ್ನು ಕೇಳಿಕೊಂಡಿದ್ದೀಯ.
ಆ ಹೌದು, ಹಾ,
ನನ್ನ ಮಾತನ್ನು ನೀನು ನೆರವೇರಿಸಿದವನಿದ್ದೀಯ. ಆ ಆತ್ಮೀಯದ ದ್ಯೋತಕವಾಗಿ ಈಗ ನಿನ್ನ ಮಾತಿನಂತೆ ಅವನನ್ನ ಬಿಟ್ಟೆ.
ನಿಜವಾಗೂ ಹೌದು. ಹ.
ಎಚ್ಚಮ್ಮ ನಾಯಕರೇ, ನನ್ನದು ಅಪರಾಧ ಆಯಿತು, ನನ್ನ ತಪ್ಪನ್ನು ನೀವು ಕ್ಷಮಿಸಬೇಕು.
ಬಾದಶಾ, ಈಗಲಾದ್ರೂ ಗೊತ್ತಾಯ್ತಲ್ಲ.
ಹೌದು, ನಾನು ದೆಹಲಿಯಿಂದ ಬಂದದ್ದೇ ಯಾಕೆ ಕೇಳಿದ್ರೆ ಸಮಸ್ತ ಕನ್ನಡ ನಾಡನ್ನು ಇಸ್ಲಾಮೀಕರಣ ಮಾಡಬೇಕು, ಇದು ನನ್ನ ಆಸೆ ಅಲ್ಲ, ನನ್ನ ನವಾಬನ ಆಸೆ.
ಹಾ ಹ್ಮ್ ಹಾ
ಅಲ್ಲಿಂದಲೇ ಒಬ್ಬ ಕಳುಹಿಕೊಟ್ಟ ಹಾಗೆ ನಾವೆಲ್ಲ ಒಂದಾಗಿ ಇಲ್ಲಿವರೆಗಾಗಿ ಬಂತು.
ಹಾ
ವಿಜಯನಗರ ಸಾಮ್ರಾಜ್ಯವನ್ನು ವಶ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಪಟ್ಟೆವು.
ಹಾ ಹರಿ
ಆದ್ರೆ ನಿನ್ ನೀನಿರುವ ಕಾರಣದ ಆಗುವುದಿಲ್ಲ ಎನ್ನುವಂತ ಒಂದು ಭಯವು ನಮ್ಮಲ್ಲಿದ್ದಿತ್ತು.
ಹಾ
ಆದ್ರೆ ಈಗ ನನ್ನನ್ನು ಕಡಿಯುವಾಗ ನೋಡು, ನಮ್ಮವರೇ ಚಾಂದ್ ಖಾನ್ ಬಂದು ತಪ್ಪಿಸಿದ.
ಹಾ ಹೌದು ಹಾ
ಹೇಳ್ತಾರೆ ಮುಸ್ಲಿಮರು ಕೆಟ್ಟವರು ಕೆಟ್ಟವರು, ಮುಸ್ಲಿಮರಲ್ಲಿ ಚಾಂದ್ ಖಾನ್ ಅಂತ ಒಬ್ಬ ಒಳ್ಳೆವ ಇದ್ದಾನೆ ಅಂತ ಅವ ತೋರಿಸಿಕೊಟ್ಟ ಇವತ್ತು.
ಹಾ ಹಾ ಹ್ಮ್
ಅವ ಈಗ ಬರದೆ ಹೋದ್ರೆ ನನ್ನ ರುಂಡ ಮುಂಡವೇ ಬೇರ್ಪಡಿತಾ ಇತ್ತು.
ಹ್ಮ್
ನಿನ್ನ ಮಕ್ಕಳನ್ನು ಅವ ಬಿಟ್ಟ ಎಂಬ ಕಾರಣಕ್ಕಾಗಿ ಒಮ್ಮೆ ಅವನನ್ನು ಸೆರೆಮನೆಗೆ ಕೂಡ ಹಾಕಿದವ.
ಹ್ಮ್ ಹಾ
ಆದರೆ ನಾನೊಬ್ಬ ನವಾಬನಿದ್ದೇನೆ, ನನಗೇನಾಗಬಾರ್ದೆಂಬ ಕಾರಣಕ್ಕಾಗಿ ಅವ ತಡೆದ.
ಹ್ಮ್ ಹ್ಮ್ ಏನು?
ಈಗ ಅರ್ಥ ಆಯಿತು, ಹಿಂದೂ ಮುಸ್ಲಿಮರು ಬೇರೆ ಬೇರೆ ಅಲ್ಲ, ಬಾಯಿ ಬಾಯಿ ಹೇ, ನಾವು ಅಣ್ಣ ತಮ್ಮಂದಿರಾಗಿ ಇರಬೇಕು ಅಂತ ನನಗೆ ಅರ್ಥ ಆಯಿತು.
ಹಾ ಹಾ ಹ್ಮ್
ಇನ್ನು ಯಾವ ಕಾರಣಕ್ಕೂ ಹಿಂದೂಗಳ ಮೇಲೆ ನಾನು ದ್ವೇಷ ಮಾಡುವುದಿಲ್ಲ, ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಒಂದಾಗಿ ಬಾಳೋಣ ಅಂತ ನಾನು ಕೇಳ್ತೇನೆ.
ಹ್ಮ್ ಹಾ ಬಾದಶಾ, ನಮ್ಮ ಸನಾತನ ಧರ್ಮವೇ ಹಾಗೆ.
ಓ ಆ
ಯಾರು ಪ್ರೀತಿಯಿಂದ ನಮ್ಮ ನಮ್ಮ ಸನಿಹಕ್ಕೆ ಬರ್ತಾರೋ ಅವರನ್ನು ರಕ್ಷಣೆ ಮಾಡ್ತೇವೆ.
ಆ ಆ
ನಮ್ಮಲ್ಲಿ ದ್ವೇಷ ಕಟ್ಟಿಕೊಳ್ಳುವುದಕ್ಕೆ ಮುಂದಾಗಬೇಡ.
ಆ
ನಾವು ಸೆಟೆದು ನಿಂತೇವು ಅಂತ ಆದ್ರೆ ಅದು ಅಪಾಯ ಆದೀತು, ಜಾಗ್ರತೆ.
ಆ ಖಂಡಿತ.
ಆದರೆ ಒಂದು ವಿಚಾರ, ಇಲ್ಲಿ ಇಲ್ಲಿಂದ ಮೊದಲುಗೊಂಡು ನಾವು ಇರುವರು ಮಿತ್ರರಾಗ್ತೇವೆ.
ಆ ಆ ಹೌದು.
ಯಾವುದೇ ಕಾರಣಕ್ಕೂ ಬಿಜಾಪುರದ ಮುಸಲ್ಮಾನರು ನಮ್ಮ ಈ ವಿಜಯಪುರದ ಮೇಲೆ ದಾಳಿ ಇರುವ ಮನಸ್ಸು ಮಾಡಬಾರ್ದು, ಜಾಗ್ರತೆ.
ಆ ಆ ಖಂಡಿತ ಇಲ್ಲ. ನನ್ನದೊಂದು ಆಸೆಯನ್ನು ನೀವು ಈಡೇರಿಸಬೇಕು.
ಏನು?
ಈಗಾಗಲೇ ವಿಜಾಪುರಕ್ಕೆ ಬಂದು ಇಷ್ಟೆಲ್ಲ ನಾನು ಮಾಡಿದೆ.
ಹಾ ಹಾ ಹಾ
ನನ್ನ ನೆನಪಿಗೋಸ್ಕರವಾಗಿ ಈ ಬಿಜಾಪುರದಲ್ಲಿ ನನ್ನ ನೆನಪಿಗೋಸ್ಕರವಾಗಿ ಒಂದು ಗೋಳಗುಮ್ಮಟವನ್ನು ನೀವು ಕಟ್ಟಿಸಿಕೊಡಬೇಕು.
ಅಷ್ಟೇ ಅಲ್ವಾ?
ಹೌದು.
ಅಷ್ಟು ವ್ಯವಸ್ಥೆಯನ್ನು ಮಾಡ್ತೇನೆ.
ನಮೋ ನಮಃ. ಆದಿ.
ವಿಜಯನಗರದ ರಸಿಕರ ಮನವ ಸೂರೆಗೊಂಡ ನಾಯಕಿ ರಂಗನಾಯಕಿ ರಂಗನಾಯಕಿ ಆದಿದೇವತೆಗಳಾಗಿ ಯಾದವ ಕುಲ ಮೋಹನ ರೂಪ ಮಂಗಲಂ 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 ಮಂಗಲ ಶುಭ ಮಂಗಲ.